ಐತಿಹಾಸಿಕ ಯಾತ್ರಾ ಸ್ಥಳವಾಗಲಿದೆ ರನ್ನ ಬೆಳಗಲಿ. ಐವತ್ನಾಲ್ಕು ಫೀಟ್ ಎತ್ತರದ ತಾಯಿ ಭುವನೇಶ್ವರಿ ಪ್ರತಿಮೆಗೆ ಸಿದ್ಧತೆ. ಹದಿನೆಂಟು ಶಕ್ತಿ ಪೀಠಗಳ ದರ್ಶನ ಈ ನಿಮ್ಮ ರನ್ನ ಬೆಳಗಲಿಯಲ್ಲಿ. ಅಯೋಧ್ಯೆ ಶ್ರೀರಾಮನ ವಿಗ್ರಹ ತಯಾರಿಸಿದ ಶಿಲ್ಪಿಯ ಕೈ ಚಳಕ ಅರುಣ್ ಯೋಗರಾಜ್ ಅವರ ಹಸ್ತದಿಂದ ನಿರ್ಮಾಣವಾಗುತ್ತಿದೆ ಭುವನೇಶ್ವರಿಯ ಪ್ರತಿಮೆ. ಮಾದರಿಯಾಗಲಿದೆ ಶ್ರೀಚಕ್ರ ಪೂರವಾಸಿನಿ ಚಕ್ರೇಶ್ವರಿ ಜ್ಯೋತಿರ್ವಿಜ್ಞಾನ ಸಂಶೋಧನಾ ಕೇಂದ್ರ ರನ್ನ ಬೆಳಗಲಿ.
ಭುವನೇಶ್ವರಿಯ ಕೃಪಾಶೀರ್ವಾದದಿಂದ, ಭಕ್ತರ ಸಹಯೋಗದಿಂದ, ಸಾರ್ವಜನಿಕರ ಹಿತಾಸಕ್ತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಈ ಒಂದು ಏಕಶಿಲಾ ಮೂರ್ತಿಯನ್ನು ಎರಡು ಸಾವಿರದ ಇಪ್ಪತ್ತೆಂಟನೇ ಇಸುವಿಗೆ ನಾವು ಲೋಕಾರ್ಪಣೆ ಮಾಡಲಿದ್ದೇವೆ. ಊರಿನ ಸಮಸ್ತ ಎಲ್ಲ ಹಿರಿಯರು ಮತ್ತು ಮಠದ ಸಹಯೋಗದ ಸಕಲ ಸದ್ಭಕ್ತರ ಒಂದು ಸಹಯೋಗದೊಳಗೆ ಈ ಒಂದು ಮಹಾಮೂರ್ತಿಯನ್ನು ಅತ್ಯಂತ ಅದ್ಧೂರಿಯಾಗಿ ಏಕಶಿಲಾನ್ಯಾಸದೊಳಗೆ ಐವತ್ತ ನಾಲ್ಕು ಫೀಟಿನ ಅಂತರದೊಳಗೆ ಈ ಒಂದು ಶಕ್ತಿ ಪೀಠವನ್ನು ನಿರ್ಮಾಣ ಮಾಡಲಿದ್ದೇವೆ. ಅದರ ಕೆಳಗೆ ಹದಿನೆಂಟು ಮಹಾಶಕ್ತಿ ಪೀಠಗಳ ನಿರ್ಮಾಣವನ್ನು ಸಹಿತವಾಗಿ ಶ್ರೀಮಠದ ಸದ್ಭಕ್ತರ ಸಹಯೋಗದೊಳಗೆ ಮಾಡಲಿದ್ದೇವೆ. ಎಲ್ಲ ತಾಯಿಯ ಇಚ್ಛೆ ಮತ್ತು ಆಕೆಯ ಆದಿಶಕ್ತಿಯ ಸಂಕಲ್ಪ. ನಾವು ಏನೋ ಮಾಡ್ಕೋಬೇಕಂದಿದ್ವಿ, ಅದು ತಾಯಿನೇ ಸದಾಕಾಲ ನಮ್ಮ ಬೆನ್ನಿಗೆ ನಿಂತುಕೇರಿಂದ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾಳೆ. ಉಜ್ಜಯಿನಿ, ಶ್ರೀಶೈಲ ಮತ್ತು ಮಹಾಕಾಶಿಯ ಸನ್ನಿಧಿಯವರು ಈ ಒಂದು ಕುಗ್ರಾಮಕ್ಕೆ ಆಗಮಿಸಿ ಐದು ಸಾವಿರದ ಎಂಟು ಮುತ್ತೈದೆಯರಿಗೆ ಕುಂಭಮೇಳ ಮತ್ತು ಉಡಿ ತುಂಬುವ ಕಾರ್ಯಕ್ರಮವನ್ನು ಪೂಜ್ಯರ ಸಮ್ಮುಖದೊಳಗೆ ಮಾಡಿದ್ದೆವು. ಖ್ಯಾತ ಜ್ಯೋತಿಷರಾಗಿರುವಂತಹ ಶ್ರೀ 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 ಮಹರ್ಷಿ ಡಾಕ್ಟರ್ ಆನಂದ್ ಗುರೂಜಿಯವರ ನೇತೃತ್ವದೊಳಗೆ ಈ ಕಾರ್ಯಕ್ರಮ ದಸರಾ ದರ್ಬಾರ್ ನಮ್ಮಲ್ಲಿ ನಡೆಯಿತು.
ಈ ಹಿಂದೆ.
ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ BHARJAR TV Kannada like ಮಾಡಿ, ಶೇರ್ ಮಾಡಿ ಮತ್ತು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.